ಗಾಯ್ಸ್, ನಾವು ಕೋಲಾರ ಕೋಟಿಲಿಂಗ ದೇವಸ್ಥಾನವನ್ನು ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇದು ನೀವು ನೋಡ್ತಿರೋ ರೋಡು ಹೊಸದಾಗಿರೋ ಬೆಂಗಳೂರು ಟು ಚೆನ್ನೈ ಎಕ್ಸ್ಪ್ರೆಸ್ ವೇ. ಈ ರೋಡ್ ಅಂತೂ ಬೆಣ್ಣೆ ಥರ ಇದೆ. ಹೋಗ್ತಾ ದಾರಿಲಿ ನಮಗೆ ಚೆಂಡು ಹೂವದ ತೋಟ ಕಾಣಿಸ್ತು. ನೋಡೋದಿಕ್ಕೆ ಕಣ್ಣಿಗೆ ಹಬ್ಬ. ಸುತ್ತಮುತ್ತ ದಾರಿಯಲ್ಲಿ ಹೋಗ್ತಾ ಬೆಟ್ಟಗಳು ಕಾಣಿಸುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ದೇವಸ್ಥಾನದ ಒಳಗೆ ಹೋಗ್ತಾ ನಮಗೆ ಮೊದಲು ಸಿಗೋ ದೇವಸ್ಥಾನವೇ ಕರಿಮಾರಿಯಮ್ಮನ ದೇವಸ್ಥಾನ. ಹಾ, ಮರಿಬೇಡಿ, ಇಲ್ಲಿ ಡ್ರೆಸ್ ಕೋಡ್ ಇದೆ. ಗಂಡು ಮಕ್ಕಳು ಪಂಚೆ ಅಥವಾ ಫುಲ್ ಪ್ಯಾಂಟ್ ಹಾಕೊಂಡು ಬರಬೇಕು. ಹಾಗೆ ಹೆಣ್ಮಕ್ಳು ಸ್ಯಾರಿ ಅಥವಾ ಚೂಡಿದಾರ್ ಹಾಕೊಂಡು ಬರ್ಬೋದು. ಇಲ್ಲಿ ಎಲ್ಲೂ ಸುಲಭವಾಗಿ ನೋಡಕ್ ಸಿಗದೇ ಇರೋ ಅಂತ ಬ್ರಹ್ಮ ಸರಸ್ವತಿ, ವಿಷ್ಣು ಲಕ್ಷ್ಮಿ ಹಾಗೂ ಪಾರ್ವತಿ ಶಿವನ ದೇವಾಲಯ ಇದೆ. ಇಲ್ಲಿ ತಿಮ್ಮಪ್ಪನ ದೇವಸ್ಥಾನ ಹಾಗೂ ನಂಜುಂಡೇಶ್ವರ ಅವರ ದೇವಸ್ಥಾನ, ಹಿಂಗೆ ತುಂಬ ದೇವಸ್ಥಾನಗಳಿದ್ದವು. ಇದನ್ನೆಲ್ಲ ನೋಡಿ ಮುಗಿಸಿ ನಾವು 108 ಅಡಿ ಲಿಂಗದ ದರ್ಶನ ಮಾಡೋಕ್ಕೆ ಹೊರಟೀವಿ.
ಹಾಯ್ ಫ್ರೆಂಡ್ಸ್, ಈಗ ನಾವು ಕೋಟಿಲಿಂಗೇಶ್ವರ ಅಲ್ಲಿದ್ದೀವಿ. ಈಗ ಎಲ್ಲೆಲ್ಲಿ ನೋಡಿದ್ರು ಕೂಡ ಲಿಂಗಗಳೇ, ಮನ್ಸು ತುಂಬ ಲಿಂಗಗಳೇ, ಕಣ್ ತುಂಬ ಲಿಂಗಗಳೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಬಾನಿಗೂ ಭೂಮಿಗೂ ಒಬ್ಬನೇ ಶಿವನೊಬ್ಬನೇ ಒಬ್ಬನೇ.
ಎಲ್ಲಿ ನೋಡಿದ್ರು ಕಣ್ಣು ಹಾಯಿಸಿದಷ್ಟು ಬರೀ ಲಿಂಗಗಳೇ ಕಾಣಿಸುತ್ತೆ.
ब्रह्ममुरारिसुरार्चितलिङ्गं निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहं करुणाकरलिङ्गम्। रावणदर्पविनाशनलिङ्गं तत्प्रणमामि सदा शिवलिङ्गम्। सर्वसुगन्धिसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गं। कनकमहामणिभूषितलिङ्गं फणिपतिवेष्टितशोभितलिङ्गम्। दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम्। सञ्चितपा
ಎಷ್ಟು ಲಿಂಗಗಳೆಲ್ಲ ನೋಡಿ ನಂಗೆ ಏನು ಅನ್ನಿಸ್ತಿದೆ ಗೊತ್ತಾ? ಒಂದು ಹಾಡು ಹಾಡಬೇಕು ಅನ್ನಿಸ್ತಿದೆ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
देवगणार्चितसेवितलिङ्गं भावैर्भक्तिभिरेव च लिङ्गं दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम्। अष्टदरिद्रविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवरपुष्पसदार्चितलिङ्गम्।
ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾ.
ಈ ಲಿಂಗಗಳನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ಬಂದಾಗ ಅನೇಕ ದೇವಿಯರನ್ನು ಪ್ರತಿಷ್ಠಾಪನೆ ಮಾಡಿದರು. ಇದನ್ನೆಲ್ಲ ನೋಡಿ ನಮಗೆ ತುಂಬ ಖುಷಿ ಆಯ್ತಪ್ಪ. ಹಾಗೆ ಮುಂದಕ್ಕೆ ಬಂದರೆ ಶಿರ್ಡಿ ಸಾಯಿಬಾಬಾ ದೇವಸ್ಥಾನ, ಶನಿ ಭಗವಾನ್ ದೇವಸ್ಥಾನ, ಹಾಗೆ ದೊಡ್ಡದಾದ ಆಂಜನೇಯನ ವಿಗ್ರಹ ಕೂಡ ನೋಡ್ಬೋದು. ನೀವು ಕೋಟಿಲಿಂಗಕ್ಕೆ ಬಂದರೆ ಸಂತೋಷಿ ಮಾತಾ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಹಾಗೆ ವಾಸವಿ ದೇವಿಯ ದೇವಸ್ಥಾನ ಕೂಡ ಇದೆ. ನನಗೂ ನನ್ನ ತಂಗಿಗೂ ಈ ಜಾಗ ತುಂಬ ಇಷ್ಟ ಆಯಿತು. ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ ಈ ದೇವಸ್ಥಾನಕ್ಕೆ ಹೋಗಿ, ನಿಮಗೆ ಇದು ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ಜಾಗದ ಜೊತೆ ನಾನು ನಮ್ಮ ತಂಗಿ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್.